ನಮಸ್ತೆ ಸ್ನೇಹಿತರೆ, ಭದ್ರಕಾಳಿ ಮಂತ್ರಗಳು, ಶಕ್ತಿ, ಅನುಕೂಲಗಳು ಮತ್ತು ಕಾರ್ಯವಿಧಾನ. ನೀವು ಪಾರ್ವತೀ ದೇವಿಯ ಅತ್ಯಂತ ಉರಿಯುತ್ತಿರುವ ಮತ್ತು ಧೈರ್ಯಶಾಲಿ ಅವತಾರವನ್ನು ನೋಡಲು ಬಯಸಿದರೆ ನೀವು ಭದ್ರಕಾಳಿ ದೇವಿಯ ಬಗ್ಗೆ ತಿಳಿದುಕೊಳ್ಳುವ ಸಮಯ. ಪಾರ್ವತೀ ದೇವಿಯ ಎಲ್ಲ ಅವತಾರಗಳ ಕಥೆಯನ್ನು ನೀವು ಓದಿದರೆ ನೀವು ಭದ್ರಕಾಳಿಯ ಹೆಸರನ್ನು ಪದೇ ಪದೇ ಗಮನಿಸಬಹುದು. ಅವಳು ಹೋರಾಡಿದ ಯುದ್ಧಗಳು, ಅವಳ ಉಪಸ್ಥಿತಿಯೊಂದಿಗೆ ಅವಳು ರಚಿಸಿದ ಕಥೆಗಳು ಮತ್ತು ವಿವಿಧ ಯುಗಗಳಲ್ಲಿ ಅವಳು ಈ ಜಗತ್ತಿನಲ್ಲಿ ಹಲವಾರು ಬಾರಿ ದುಷ್ಟತನವನ್ನು ನಿರ್ಮೂಲನೆ ಮಾಡಿದ ರೀತಿಯಿಂದಾಗಿದೆ. ಭದ್ರಕಾಳಿ ದೇವಿಯನ್ನು ಮುಖ್ಯವಾಗಿ ಕೇರಳದಲ್ಲಿ ಶ್ರೀ ಭದ್ರಕಾಳಿ ಮತ್ತು ಕರಿಯಂಕಾಳಿ ಮೂರ್ತಿ ದೇವಿ ಎಂದು ಪೂಜಿಸಲಾಗುತ್ತದೆ. ಆಕೆಯನ್ನು ಆರಾಧಕನ ಹಣೆಬರಹವನ್ನು ಬದಲಾಯಿಸಬಲ್ಲವಳು ಎಂದು ನೋಡಲಾಗುತ್ತದೆ ಮತ್ತು ಹೀಗಾಗಿ ಭಾರತದ ಈ ರಾಜ್ಯದ ಬಹುಪಾಲು ಜನರು ಪ್ರಾರ್ಥಿಸುತ್ತಾರೆ. ಅದೇನೇ ಇದ್ದರೂ ತಮ್ಮ ಕನಸುಗಳನ್ನು ಸಾಧಿಸಲು ಧೈರ್ಯದ ಮಹತ್ವವನ್ನು ಅರ್ಥಮಾಡಿಕೊಳ್ಳುವವರು ಮತ್ತು ಪಾರ್ವತೀ ದೇವಿಯ ಈ ಶಕ್ತಿ ರೂಪವನ್ನು ನಂಬುವವರು ತಮ್ಮ ಸ್ಥಳವನ್ನು ಲೆಕ್ಕಿಸದೆ ಅವಳನ್ನು ಪೂಜಿಸುತ್ತಾರೆ. ನಿಮ್ಮೊಳಗೆ ಭದ್ರಕಾಳಿ ದೇವಿಯನ್ನು ಆಹ್ವಾನಿಸಲು ನೀವು ಮಂತ್ರಗಳನ್ನು ಬಳಸಿದರೆ, ಅವಳನ್ನು ನಿಮ್ಮ ಮುಂದೆ ಕರೆದು ನಿಮ್ಮ ಕನಸುಗಳನ್ನು ಸಾಧಿಸಲು ಅವರ ಬೆಂಬಲವನ್ನು ತೆಗೆದುಕೊಂಡರೆ ನಿಮ್ಮ ಗುರಿಗಳನ್ನು ಕಡಿಮೆ ತೊಂದರೆಗಳೊಂದಿಗೆ ನೀವು ವ್ಯಕ್ತಪಡಿಸುತ್ತೀರಿ. ಶಕ್ತಿ. ಭದ್ರಕಾಳಿ ಮಂತ್ರಗಳು ನಿಮಗೆ ತೊಂದರೆ ಕೊಡುತ್ತಿರುವ ಶತ್ರುಗಳನ್ನು ನಾಶ ಮಾಡುವ ಶಕ್ತಿ ಹೊಂದಿದೆ. ಖಂಡಿತವಾಗಿಯೂ ಕರ್ಮವೂ ಕೆಲಸ ಮಾಡುತ್ತದೆ, ಆದರೆ ನಿಮಗೆ ಸಾಕಷ್ಟು ಆಘಾತವನ್ನುಂಟು ಮಾಡುವ ವ್ಯಕ್ತಿಯನ್ನು ತೊಡೆದುಹಾಕಲು ನೀವು ಬಯಸುವ ಸಂದರ್ಭಗಳಿವೆ. ಅಂತಹ ವ್ಯಕ್ತಿಯನ್ನು ನಾಶ ಮಾಡಲು ನೀವು ಭದ್ರಕಾಳಿಯ ಮಂತ್ರಗಳನ್ನು ಪಠಿಸುವ ಮೂಲಕ ಪ್ರಕ್ರಿಯೆಗೆ ತರಬೇಕು. ಭದ್ರಕಾಳಿ ಪ್ರಪಂಚಾದ್ಯಂತದ ಬಹಳಷ್ಟು ಹಿಂದೂಗಳ ಕುಲದೇವಿ. ಅವರು ತಮ್ಮ ಕುಟುಂಬದ ಸದಸ್ಯರ ರಕ್ಷಣೆಗಾಗಿ ಮತ್ತು ಅವರ ಜೀವನದ ಒಟ್ಟಾರೆ ಸುಧಾರಣೆಗಾಗಿ ಅವಳ ಮಂತ್ರವನ್ನು ಪಠಿಸುತ್ತಾರೆ. ಭದ್ರಕಾಳಿ ಮಂತ್ರಗಳು ನಿಮಗೆ ಮೋಕ್ಷವನ್ನು ನೀಡುವ ಶಕ್ತಿಯನ್ನು ಹೊಂದಿವೆ. ನೀವು ಆಧ್ಯಾತ್ಮಿಕ ಜ್ಞಾನೋದಯವನ್ನು ಬಯಸಿದರೆ ಈ ದೇವಿಯ ಮಂತ್ರವನ್ನು ಪಠಿಸುವುದರಿಂದ ನಿಮ್ಮ ಜೀವನದಲ್ಲಿ ಬಹಳಷ್ಟು ಧನಾತ್ಮಕ ಶಕ್ತಿಗಳನ್ನು ತರಬಹುದು. ಭದ್ರಕಾಳಿ ಮಂತ್ರಗಳು ತಂತ್ರ ವಿದ್ಯೆಗೆ ಬಹಳ ಮುಖ್ಯವಾದವು ಮತ್ತು ಆದ್ದರಿಂದ ಅಘೋರಿಗಳು ಮತ್ತು ತಂತ್ರ ಸಾಧಕರು ಅವುಗಳನ್ನು ಪ್ರತಿನಿತ್ಯ ಜಪಿಸುತ್ತಾರೆ.
ಮಂತ್ರಗಳು: ಓಂ ಹೌಂ ಕಾಳಿ ಮಹಾಕಾಳಿ ಕಿಲಿ ಕಿಲೆ ಫಟ್ ಸ್ವಾಹ. ಓಂ ಕ್ರೀಂ ಕಾಲಿ. ಓಂ ಕ್ರೀಂ ಕಾಳಿಕಾಯೇ ನಮೋ ನಮಃ. ಓಂ ಹೀಂ ಶ್ರೀಂ ಕ್ಲೀಂ ಆದ್ಯ ಕಾಲಿಕಾ ಪರಂ ಈಶ್ವರಿ ಸ್ವಾಹ. ಪ್ರಯೋಜನಗಳು. ಭದ್ರಕಾಳಿ ಮಂತ್ರಗಳು ಮಾಡುವ ಪ್ರಮುಖ ಕೆಲಸವೆಂದರೆ ದುಷ್ಟ ಕಣ್ಣುಗಳಿಂದ ನಿಮ್ಮನ್ನು ರಕ್ಷಿಸುವುದು. ನಿರ್ದಿಷ್ಟ ಸಮಸ್ಯೆಯ ಯಾವುದೇ ಆರಂಭಿಕ ಲಕ್ಷಣಗಳಿಲ್ಲದೆ ನೀವು ನಿರಂತರವಾಗಿ ಅನಾರೋಗ್ಯಕ್ಕೆ ಒಳಗಾಗಿದ್ದರೆ ಮತ್ತು ಅದೇ ಕಾಯಿಲೆಯು ನಿಮ್ಮ ಜೀವನದ ಪ್ರಮುಖ ಸಂದರ್ಭಗಳಲ್ಲಿ ನಿಮ್ಮನ್ನು ಪದೇ ಪದೇ ಕಾಡುತ್ತಿದ್ದರೆ, ಜನರು ನೀವು ನಜರ್ ದೋಷ್ ಮೂಲಕ ಹೋಗುತ್ತಿದ್ದೀರಿ ಎಂದು ಹೇಳುವುದನ್ನು ನೀವು ಕೇಳಬಹುದು. ಭದ್ರಕಾಳಿ ಮಂತ್ರಗಳಿಗೆ ಧನ್ಯವಾದಗಳು. ನೀವು ಅಸೂಯೆ ಪಡುವ ಎಲ್ಲರಿಂದ ನಿಮ್ಮ ಸುತ್ತಲೂ ರಕ್ಷಣೆಯನ್ನು ನಿರ್ಮಿಸಬಹುದು. ಭದ್ರಕಾಳಿಯು ಬಾಹ್ಯ ಶತ್ರುಗಳನ್ನು ಮಾತ್ರವಲ್ಲ, ಆಂತರಿಕ ಶತ್ರುಗಳನ್ನು ನಾಶ ಮಾಡುತ್ತಾಳೆ. ಕಾಮ, ಕ್ರೋಧ ಅಥವಾ ಕ್ಷುಲ್ಲಕತೆ, ದುರಾಸೆ ಇತ್ಯಾದಿಗಳು ಮಾನವರು ಎದುರಿಸಬೇಕಾದ ಕೆಲವು ಕೊಳಕು ಆಂತರಿಕ ಶತ್ರುಗಳಾಗಿವೆ. ನೀವು ಪ್ರತಿದಿನವೂ ಭದ್ರಕಾಳಿ ಮಂತ್ರಗಳನ್ನು ಜಪಿಸಿದರೆ ನೀವು ಈ ನಕಾರಾತ್ಮಕ ಭಾವನೆಗಳನ್ನು ತೊಡೆದುಹಾಕುತ್ತೀರಿ. ಭದ್ರಕಾಳಿ ದೇವಿಯು ಭಯಂಕರವಾಗಿ ಕಾಣಿಸಬಹುದು, ಆದರೆ ದುಷ್ಟರ ನಾಶಕ್ಕಾಗಿ ವೀರಭದ್ರನನ್ನು ಬೆಂಬಲಿಸಲು ಆಕೆಯನ್ನು ರಚಿಸಲಾಗಿದೆ. ಹೀಗಾಗಿ ಆಕೆಯನ್ನು ಪ್ರಾರ್ಥಿಸಿದಾಗ ನಿಮಗೆ ಬೇಕಾದ ಎಲ್ಲವನ್ನೂ ಪಡೆಯಲು ನೀವು ಅಪಾರ ಧೈರ್ಯವನ್ನು ಪಡೆಯುತ್ತೀರಿ. ಆಧ್ಯಾತ್ಮಿಕ ಜ್ಞಾನೋದಯದ ಕಡೆಗೆ ಕೆಟ್ಟ ವಿಷಯವೆಂದರೆ ನಕಾರಾತ್ಮಕ ಅಹಂಕಾರಗಳು. ಭದ್ರಕಾಳಿ ಮಂತ್ರಗಳು ಈ ನಕಾರಾತ್ಮಕ ಅಹಂಕಾರಗಳನ್ನು ಮತ್ತು ಮನೋಭಾವವನ್ನು ತೊಡೆದು ಹಾಕಲು ಸಹಾಯ ಮಾಡುತ್ತದೆ. ವಿಧಾನ. ಹಂತ 1. ಸ್ನಾನ ಮಾಡಿ ಮತ್ತು ನಿಮ್ಮ ಕೂದಲನ್ನು ತೊಳೆಯಿರಿ. ಇದರಿಂದ ನೀವು ಭದ್ರಕಾಳಿ ದೇವಿಯ ಮಂತ್ರಗಳ ಮೂಲಕ ಆಂತರಿಕ ಶುದ್ಧೀಕರಣದ ಪ್ರಕ್ರಿಯೆಯ ಮೊದಲ ಬಾಹ್ಯವಾಗಿ ಶುದ್ಧರಾಗುತ್ತೀರಿ. ಹಂತ 2. ಈಗ ಈ ದೇವಿಯ ವಿಗ್ರಹ ಅಥವಾ ಚಿತ್ರದ ಮುಂದೆ ಕುಳಿತುಕೊಳ್ಳಿ. ಇದರಿಂದ ನಿಮ್ಮ ಹೃದಯದಲ್ಲಿ ಅವಳನ್ನು ಆವಾಹಿಸಲು ನೀವು ಅವಳ ಮೇಲೆ ಹೆಚ್ಚು ಗಮನ ಹರಿಸಬಹುದು. ನೀವು ಅವಳಿಗೆ ಹೂವುಗಳನ್ನು ಅರ್ಪಿಸಬಹುದು. ಇದರಿಂದ ನೀವು ಅವಳನ್ನು ನಿಮ್ಮ ಆತ್ಮದಲ್ಲಿ ಕೃತಜ್ಞತೆಯಿಂದ ಸ್ವಾಗತಿಸುತ್ತೀರಿ.
ಹಂತ 3: ಜಾಪ್ ಮಾಲಾ ತೆಗೆದುಕೊಳ್ಳಿ ಮತ್ತು ಮೇಲೆ ತಿಳಿಸಿದ ಯಾವುದೇ ಮಂತ್ರಗಳನ್ನು ಕನಿಷ್ಠ 108 ಬಾರಿ ಜಪಿಸಿ. ಹಂತ 4: ಮೇಲೆ ತಿಳಿಸಿದ ಪ್ರಕ್ರಿಯೆಯನ್ನು ಕನಿಷ್ಠ 21 ದಿನಗಳ ಅವಧಿಯವರೆಗೆ ಪುನರಾವರ್ತಿಸಿ. ಅದರ ನಂತರ ನೀವು ಎಲ್ಲಿಯವರೆಗೆ ಬೇಕಾದರೂ ಮುಂದುವರಿಸಬಹುದು. ನೀವು ಅವಳನ್ನು ಅಕ್ಷರಶಃ ನಿಮ್ಮ ಸುತ್ತಲೂ ಅನುಭವಿಸಲು ಬಯಸಿದರೆ, ಅವಳ ಮಂತ್ರಗಳನ್ನು ಪಠಿಸಿದ ನಂತರ ಕನಿಷ್ಠ 10 ನಿಮಿಷಗಳ ಕಾಲ ನಿಮ್ಮ ಮೂರನೇ ಕಣ್ಣಿನಲ್ಲಿ ಧ್ಯಾನ ಮಾಡಿ. ಧ್ಯಾನ ಮುಗಿದ ನಂತರ ನಿಮ್ಮ ಹೃದಯದಲ್ಲಿ ಬಯಕೆಯನ್ನು ಕೇಳಿ ಮತ್ತು ಕೃಪೆಯಿಂದ ಭದ್ರಕಾಳಿ ದೇವಿಯು ನೀವು ನಿಜವಾಗಿಯೂ ಬಯಸಿದ್ದನ್ನು ನೀಡುತ್ತಾಳೆ. ನಿಮಗೆ ಕಡಿಮೆ ಸಮಯವಿದ್ದರೆ ಮತ್ತು ನಿಮಗೆ ಧ್ಯಾನ ಮಾಡಲು ಸಾಧ್ಯವಾಗದಿದ್ದರೆ, ಮಂತ್ರದ ಪಠಣವನ್ನು ಮುಗಿಸಿದ ನಂತರ ನಿಮ್ಮ ಆಸೆಯನ್ನು ಕೇಳಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.